ಹರೇ ಕೃಷ್ಣ. ಪಿತೃದೋಷದಿಂದ ಮುಕ್ತರಾಗಬೇಕೇ? ಪಿತೃಪಕ್ಷದಲ್ಲಿ ಹೀಗೆ ಮಾಡಿದರೆ ಪಿತೃದೋಷದಿಂದ ಮುಕ್ತರಾಗಬಹುದು. ಪಿತೃದೋಷಕ್ಕೆ ಒಳಗಾದ ವ್ಯಕ್ತಿಯು ಆರ್ಥಿಕ ಸಮಸ್ಯೆಗಳನ್ನು, ಸಂತಾನದ ಸಮಸ್ಯೆಗಳನ್ನು ಅನುಭವಿಸುತ್ತಾನೆ. ಪಿತೃದೋಷದಿಂದ ಮುಕ್ತಿ ಹೊಂದಲು ಪಿತೃಪಕ್ಷ ಸೂಕ್ತ ಸಮಯ. ಪಿತೃದೋಷದಿಂದ ಮುಕ್ತರಾಗುವುದು ಹೇಗೆ? ಪಿತೃಪಕ್ಷದಲ್ಲಿ ಹೀಗೆ ಮಾಡಿದರೆ ಪಿತೃದೋಷ ದೂರವಾಗುವುದು. ಈ ಸಂದರ್ಭದಲ್ಲಿ ಪಿತೃಗಳ ಆತ್ಮಶಾಂತಿಗಾಗಿ ಶ್ರಾದ್ದ ಆಚರಣೆಗಳನ್ನು ಮಾಡುವುದು ವಾಡಿಕೆ. ಜಾತಕದಲ್ಲಿ ಪಿತೃದೋಷ ಇರುವವರು ಅಥವಾ ಪಿತೃದೋಷದ ಪ್ರಭಾವದಿಂದ ತೊಂದರೆಗೊಳಗಾದವರು ಈ ಸಮಯದಲ್ಲಿ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ನಮ್ಮ ಪೂರ್ವಜರ ಆಶೀರ್ವಾದವು ನಮ್ಮ ಜೀವನದ ಸಂತೋಷದ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುತ್ತದೆ. ನಾವು ಪ್ರತಿ ವರ್ಷ ನಿಯಮಿತವಾಗಿ ಅವರಿಗೆ ಶ್ರಾದ್ದ ತರ್ಪಣವನ್ನು ಮಾಡಿದರೆ ಪಿತೃದೋಷವು ಸಂಭವಿಸುವುದಿಲ್ಲ. ಆದರೆ ಕೆಲವರ ಜಾತಕದಲ್ಲಿ ಪಿತೃದೋಷವಿದ್ದರೆ ಅಥವಾ ಅವರ ಇಡೀ ಕುಟುಂಬವು ಪಿತೃದೋಷದಿಂದ ಪ್ರಭಾವಿತವಾಗಿದ್ದರೆ ಅಂತಹ ಕುಟುಂಬದಲ್ಲಿ ಯಾವಾಗಲೂ ಸಮಸ್ಯೆಗಳು ಸುತ್ತುವರಿಯುತ್ತದೆ. ಪಿತೃದೋಷದ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವೆಲ್ಲ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳಬೇಕು? ಜಾತಕದಲ್ಲಿ ಪಿತೃದೋಷವಿದೆಯೋ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಲು ನಿಮ್ಮ ಜಾತಕವನ್ನು ತಜ್ಞ ಪಂಡಿತರಿಗೆ ಒಮ್ಮೆ ತೋರಿಸಿ ಖಚಿತಪಡಿಸಿಕೊಳ್ಳಿ. ಪಿತೃಗಳನ್ನು ಸಮಾಧಾನಪಡಿಸುವ ವಿಧಾನ. 16 ದಿನಗಳ ಪಿತೃಪಕ್ಷದ ದಿನಗಳಲ್ಲಿ ಪ್ರತಿದಿನ ಸಂಜೆ ಮನೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ನಂತರ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಪಿತೃಪಕ್ಷದಲ್ಲಿ ನೀವು ಇವುಗಳನ್ನು ಮಾಡುವುದರಿಂದ ಪಿತೃದೋಷದಿಂದ ಶಾಂತಿ ಸಿಗುತ್ತದೆ ಮತ್ತು ಪಿತೃಗಳು ನಿಮ್ಮ ಮೇಲೆ ಅವರ ಆಶೀರ್ವಾದವನ್ನು ನೀಡುತ್ತಾರೆ. ಸೋಮವಾರ ಬೆಳಗಿನ ಸ್ನಾನದ ನಂತರ ಬರಿಗಾಲಿನಲ್ಲಿ ಶಿವನ ದೇವಸ್ಥಾನಕ್ಕೆ ತೆರಳಿ 21 ಹೆಕ್ಕದ ಹೂಗಳನ್ನು, ಹಸಿ ಹಾಲನ್ನು ಮತ್ತು ಬಿಲ್ವಪತ್ರೆಗಳನ್ನು ಶಿವನಿಗೆ ಅರ್ಪಿಸಿ ಆತನನ್ನು ಪೂಜಿಸಿ. 21 ಸೋಮವಾರಗಳವರೆಗೆ ನೀವು ಇದನ್ನು ಮಾಡುವುದರಿಂದ ಪಿತೃದೋಷದ ಪರಿಣಾಮವು ಕಡಿಮೆಯಾಗುತ್ತದೆ. ಇದನ್ನು ನೀವು ಪಿತೃಪಕ್ಷದ ಸೋಮವಾರ ಕೂಡ ಮಾಡಬಹುದು ಅಥವಾ ಪ್ರತಿ ಸೋಮವಾರ ಕೂಡ ಮಾಡಬಹುದು. ಪಿತೃದೋಷವನ್ನು ತೊಡೆದುಹಾಕಲು ಸುಲಭ ಮಾರ್ಗ. ಅಗತ್ಯವಿರುವವರಿಗೆ ಹಸುಗಳನ್ನು ಅಂದರೆ ಗೋಮಾತೆಯನ್ನು ದಾನ ಮಾಡಿ ಅಥವಾ ಬೇಸಿಗೆಯಲ್ಲಿ ರಸ್ತೆಗಳಲ್ಲಿ ಹೋಗುವ ಪಾದಚಾರಿಗಳಿಗೆ ಬಾಯಾರಿಕೆಯಾದಾಗ ಕುಡಿಯಲು ನೀರು ಒದಗಿಸುವ ವ್ಯವಸ್ಥೆ ಮಾಡಿ. ಇದು ನಿಮಗೆ ಪಿತೃದೋಷದಿಂದ ಪರಿಹಾರವನ್ನು ನೀಡುತ್ತದೆ. ಹಸುಗಳನ್ನು ದಾನ ಮಾಡುವಾಗ ಎಚ್ಚರಿಕೆಯಿಂದ ದಾನ ಮಾಡಿ. ಯಾಕೆಂದರೆ ಆ ಹಸುಗಳನ್ನು ಅವರು ಕೊಲ್ಲುವುದಾಗಲಿ ಅಥವಾ ಹಿಂಸಿಸುವುದಾಗಲಿ ಮಾಡಿದರೆ ಆ ಪಾಪ ಕೂಡ ನಿಮ್ಮನ್ನೇ ಸುತ್ತುವರಿಯುತ್ತದೆ.
ಪೂರ್ವಜರ ಆತ್ಮಕ್ಕೆ ಶಾಂತಿ ನೀಡುವುದು ಹೇಗೆ? ಹಿಂದೂ ಧರ್ಮದಲ್ಲಿ ಸೂರ್ಯದೇವನನ್ನು ತಂದೆಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಆದ್ದರಿಂದ ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿಸಿ ಕೆಂಪು ಹೂಗಳು, ಕೆಂಪು ಚಂದನದ ಪುಡಿ, ಕುಂಕುಮ ಇತ್ಯಾದಿಗಳನ್ನು ಸೇರಿಸಿ ಸೂರ್ಯದೇವರಿಗೆ ಅರ್ಪಿಸಿ. ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ಓಂ ಘೃಣಿ ಘೃಣಿ ಸೂರ್ಯ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು 11 ಬಾರಿ ಜಪಿಸುವುದರಿಂದ ಪಿತೃಗಳು ಸಂತುಷ್ಟರಾಗುತ್ತಾರೆ. ಪಿತೃದೋಷದಿಂದ ಮುಕ್ತರಾಗಲು ಹಲವಾರು ಮಾರ್ಗಗಳಿದೆ. ಇದರಲ್ಲಿ ಯಾವುದಾದರೊಂದನ್ನು ಆಚರಿಸಿ ಪಿತೃದೋಷದಿಂದ ಮುಕ್ತರಾಗಬಹುದು. ಹರೇ ಕೃಷ್ಣ.